ಇನ್ನು ಏಳು ಬೆಟ್ಟಗಳ ಒಡೆಯ Tirupati ತಿಮ್ಮಪ್ಪನ ದರ್ಶನ ಪಡೆದಂತವರಿಗೆ ಪ್ರಸಾದವಾಗಿ ಸಿಗುವಂಥದ್ದೇ ಲಡ್ಡು. ಆದರೆ ಇದೇ ಶುಚಿ ರುಚಿಯಾದಂಥ ಲಡ್ಡು ಬಗ್ಗೆಯೇ ಸದ್ಯ ಸ್ಫೋಟಕ ಮಾಹಿತಿಯೊಂದು ಹೊರಬಿದ್ದಿದೆ. ತಿಮ್ಮಪ್ಪನ ಪ್ರಸಾದದಲ್ಲೂ ಕೂಡ ಪ್ರಾಣಿಗಳ ಕೊಬ್ಬನ್ನ ಸೇರಿಸಲಾಯ್ತಾ ಅನ್ನುವಂಥ ಆತಂಕಕ್ಕೆ ಭಕ್ತರು ಒಳಗಾಗಿದ್ದಾರೆ. ಈ ನಡುವೆ ಲಡ್ಡು ತಯಾರಿಕೆಯಲ್ಲಿ ಕಲಬೆರಕೆಯ ತುಪ್ಪ ಬಳಕೆಯಾಗಿರುವಂಥದ್ರ ಬಗ್ಗೆ ಸ್ವತಃ ಟಿಟಿಡಿ ಈಗ ಒಪ್ಕೊಂಡಿದೆ. Tirupati ತಿಮ್ಮಪ್ಪನ ಲಡ್ಡು ಪ್ರಸಾದ ಯಾರಿಗ್ ಗೊತ್ತಿಲ್ಲ ಹೇಳಿ? ಬಾಲಾಜಿಯ ಭಕ್ತಗಣ ಲಡ್ಡು ಸಿಕ್ಕರೆ ಕಣ್ಣಿಗೊತ್ಕೊಂಡು ಭಕ್ತಿಯಿಂದ ತಿಂತಾರೆ. ಇಂತಹ ಲಡ್ಡು ಸದ್ಯ Andhra Pradesh ದಲ್ಲಿ ರಾಜಕೀಯ ಆಹಾರವಾಗಿದೆ. ಹಿಂದಿನ ಸರ್ಕಾರದ ವಿರುದ್ಧ ಸದ್ಯ ಆಡಳಿತಕ್ಕೆ ಬಂದಿರೋ TDP ನಾಯಕರಿಗೆ ಅಸ್ತ್ರ ಸಿಕ್ಕಂತಾಗಿದೆ. ಜಗತ್ತಿನ ಭಕ್ತರೆಲ್ಲರೂ ಪವಿತ್ರ ಪ್ರಸಾದ ಅಂದ್ಕೊಂಡಿರುವ ಲಡ್ಡುವಿಗೆ ಪ್ರಾಣಿಗಳ ಕೊಬ್ಬು ಬೆರೆಸಿರುವ ಸ್ಫೋಟಕ ಆರೋಪವೇ ಕೇಳಿಬಂದಿದೆ. ಹೌದು, ಇಂಥದ್ದೊಂದು ಗಂಭೀರ ಆರೋಪ ಮಾಡಿರೋದು ಬೇರೆ ಯಾರೂ ಅಲ್ಲ, ಅದು ಸಿಎಂ Chandrababu Naidu. ಎನ್ಡಿಎ ಶಾಸಕರ ಸಭೆಯೊಂದರಲ್ಲಿ ಮಾಜಿ ಸಿಎಂ Jagan ಸರ್ಕಾರದ ವಿರುದ್ಧ ಈ ಆರೋಪವನ್ನ ಮಾಡಿದ್ರು. ಲಡ್ಡುವಿನ ವಿವಾದ ಎಲ್ಲೆಡೆ ಸದ್ದು ಮಾಡ್ತಾ ಇದ್ದ ಹಾಗೆ TDP ಒಂದ್ ಹೆಜ್ಜೆ ಮುಂದಿಟ್ಟಿದೆ. ಗುಜರಾತ್ ಮೂಲದ ಜಾನುವಾರು ಪ್ರಯೋಗಾಲಯ ಎನ್ಡಿಡಿಬಿ ಕಾಫ್ ಲಿಮಿಟೆಡ್ನ ವರದಿಯನ್ನ ಬಿಡುಗಡೆ ಮಾಡಿದೆ. ಹಾಗಿದ್ರೆ ಆ ವರದಿಯಲ್ಲಿ ಇರೋದೇನು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಲಡ್ಡುವಿಗೆ ಬಳಸುವ ತುಪ್ಪದ ಮಾದರಿ ಪರೀಕ್ಷೆ ನಡೆಸಲಾಗಿದೆ. ತುಪ್ಪದಲ್ಲಿ ಮೀನಿನ ಎಣ್ಣೆ, ಪಾಮ್ ಆಯಿಲ್ ಪತ್ತೆಯಾಗಿದೆ. ಅಚ್ಚರಿ ಏನಂದ್ರೆ ದನದ ಮಾಂಸದಿಂದ ತೆಗೆದ ಕೊಬ್ಬು, ಹಂದಿ ಮಾಂಸದ ಪದರದಿಂದ ತೆಗೆದ ಬಿಳಿ ಕೊಬ್ಬು ತುಪ್ಪದಲ್ಲಿ ಇರೋದು ಬೆಳಕಿಗೆ ಬಂದಿದೆ. ಮೀನಿನ ಎಣ್ಣೆ, ದನದ ಕೊಬ್ಬು, ಹಂದಿ ಕೊಬ್ಬು ಬಳಸಿದ್ದು ನಿಜ. Tirupati Laddu ಕಲಬೆರಕೆ ಬಗ್ಗೆ ಒಪ್ಪಿಕೊಂಡ ಟಿಟಿಡಿ ಅಧಿಕಾರಿ. Tirupati Laddu ತಯಾರಿಕೆಯಲ್ಲಿ ಪ್ರಾಣಿಗಳ ಕೊಬ್ಬು ಬಳಸಲಾಗಿದೆ ಅನ್ನೋದನ್ನ ಟಿಟಿಡಿ ಒಪ್ಕೊಂಡಿದೆ. ಲಡ್ಡುಗೆ ಬಳಸಲಾಗಿರುವ ಕಚ್ಚಾ ವಸ್ತುಗಳ ಲ್ಯಾಬ್ ವರದಿ ಬಯಲಾಗ್ತಾ ಇದ್ದ ಹಾಗೆ ಸುದ್ದಿಗೋಷ್ಠಿ ನಡೆಸಿದ ಟಿಟಿಡಿ ಎಕ್ಸಿಕ್ಯೂಟಿವ್ ಅಧಿಕಾರಿ ಶ್ಯಾಮಲಾ ರಾವ್ ಲಡ್ಡು ತಯಾರಿಕೆಗೆ ಕಲಬೆರಕೆಯ ತುಪ್ಪು ಬಳಸಿರೋದು ನಿಜ ಅಂತ ಒಪ್ಕೊಂಡಿದ್ದಾರೆ.
సోయాబీన్ సన్ఫ్లవర్ ఆయిల్ దీనికి సంబంధించిన టెస్ట్ రిజల్ట్ తొంభై ఎనిమిది పైన ఉండాలి. ఇది ఎనభై ఏడు పాయింట్ ఆరు ఒకటి, eighty seven point six one వచ్చింది S value. That means this is adulterated with soybean, sunflower, olive, rapeseed, all these things మీకు ఇంతకు ముందే చెప్పాను ఆ రిపోర్ట్ దాంట్లో. తర్వాత లార్డ్, లార్డ్ అంటే Pig skin కింద ఉండే ఫ్యాట్, పిగ్ ఫ్యాట్ అనుకోవచ్చు. అది లార్డ్ అనేది వాల్యూ ఆ టెస్ట్ చేస్తే హండ్రెడ్ అండ్ సిక్స్టీన్ వచ్చింది. ఉండాల్సింది ఎంతంటే హండ్రెడ్ అండ్ టూకి కింద ఉండాలి. It should be below hundred and two, but it is above hundred and two, which means that it is adulterated with lard also. Next is palm oil and beef tallow. ఇవి రెండు ఉంటే నైంటీ ఫైవ్కి పైన ఉండాలి value. The value should be about ninety five point nine.
ಮಾಜಿ ಸಿಎಂ Jagan ಟಿಟಿಡಿ ವಿರುದ್ಧ ಗೃಹ ಸಚಿವಾಲಯಕ್ಕೆ ದೂರು. ಇನ್ನು Tirupati ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಸಿರೋ ಆರೋಪ ಸಂಬಂಧ ಮಾಜಿ ಸಿಎಂ ಜಗನ್ಮೋಹನ್ ರೆಡ್ಡಿ ವಿರುದ್ಧ ದೂರು ದಾಖಲಾಗಿದೆ. ಇದರ ಜೊತೆಗೆ ದೇಗುಲ ನಿರ್ವಹಣೆ ಮಾಡೋ ತಿರುಮಲ Tirupati ದೇವಸ್ಥಾನಂ ಸಮಿತಿ ವಿರುದ್ಧನೂ ಕೂಡ ಕಂಪ್ಲೇಂಟ್ ಕೊಡಲಾಗಿದೆ. Andhra Pradesh ದ ಹೈಕೋರ್ಟ್ ಮೆಟ್ಟಿಲೇರಿದ ಮಾಜಿ ಸಿಎಂ Jagan. ಸಿಎಂ Chandrababu Naidu ಆರೋಪದ ವಿರುದ್ಧ ಕೋರ್ಟ್ ಮೊರೆ. ಸಿಎಂ Chandrababu Naidu ಆರೋಪದ ವಿರುದ್ಧ ಜಗನ್ಮೋಹನ್ ರೆಡ್ಡಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಪ್ರಸಾದದ ವಿಚಾರದಲ್ಲಿ ಆಡಳಿತ ನಡೆಸ್ತಾ ಇರುವ TDP ರಾಜಕೀಯ ನಡೆಸ್ತಾ ಇದೆ ಅಂತ ಆರೋಪ ಮಾಡಿದ್ದಾರೆ. ಈ ವಿಚಾರಣೆಯನ್ನ ಆಂಧ್ರ ಹೈಕೋರ್ಟ್ ಬುಧವಾರಕ್ಕೆ ಮುಂದೂಡಿದೆ. ಈ ಬಗ್ಗೆ ಮಾತನಾಡಿದ ಜಗನ್ಮೋಹನ್ ರೆಡ್ಡಿ, ಇದಕ್ಕೆಲ್ಲ ನಾಯ್ಡು ಸರ್ಕಾರವೇ ಹೊಣೆ ಅಂತ ಹೇಳಿದ್ದಾರೆ.
వాళ్ళు సప్లై చేసిన ప్రతి ట్యాంకర్ నెయ్యితో పాటు వాళ్ళు ఎన్ఏబిఎల్ సర్టిఫై చేసిన సంస్థ నుంచి, అంటే ఎన్ఏబిఎల్ అంటే national accreditation national accreditation N A B L National Accreditation Accreditation Board for Labs, National Accreditation Board for Labs certify చేసిన సంస్థ నుంచి ప్రోడక్ట్ క్వాలిటీ సర్టిఫికెట్ తీసుకొని రావాలి రూల్. వచ్చిన తర్వాత ఇక్కడ టీటీడీలో ఆ ట్యాంకర్లో నుంచి మూడు శాంపుల్స్ తీసుకుని మూడు రిపోర్ట్స్ పాస్ కావాలి.
ಸನಾತನ ಧರ್ಮ ರಕ್ಷಣಾ ಮಂಡಳಿ ಸ್ಥಾಪಿಸುವ ಸಮಯ ಬಂದಿದೆ. Andhra Pradesh ದ ಡಿಸಿಎಂ Pawan Kalyan ಟ್ವೀಟ್. ಇನ್ನು ಇಡೀ ಘಟನೆ ಬಗ್ಗೆ Andhra Pradesh ಡಿಸಿಎಂ Pawan Kalyan ಕಳವಳ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿ ಸನಾತನ ಧರ್ಮ ರಕ್ಷಣಾ ಮಂಡಳಿ ಸ್ಥಾಪಿಸುವ ಬಗ್ಗೆ ಪ್ರಸ್ತಾಪವನ್ನ ಮುಂದಿಟ್ಟಿದ್ದಾರೆ.
Tirupati ಬಾಲಾಜಿ ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬು ಇರೋ ವಿಚಾರ ಕೇಳಿ ನಾವೆಲ್ಲ ವಿಚಲಿತರಾಗಿದ್ದೇವೆ. ವೈಎಸ್ಪಿ ಸರ್ಕಾರ ರಚಿಸಿರುವ ಟಿಟಿಡಿ ಮಂಡಳಿ ಹಲವು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿದೆ.
ಇದೊಂದು ಘಟನೆ ದೇಗುಲಗಳಲ್ಲಿ ನಡೆಯುತ್ತಿರೋ ಅಪವಿತ್ರತೆ ಮೇಲೆ ಬೆಳಕು ಚೆಲ್ಲುತ್ತದೆ. ಇಡೀ ಭಾರತದ ದೇಗುಲಗಳ ಸಮಸ್ಯೆ ಪರಿಶೀಲಿಸಲು ರಾಷ್ಟ್ರೀಯ ಮಟ್ಟದಲ್ಲಿ ಸನಾತನ ಧರ್ಮ ರಕ್ಷಣಾ ಮಂಡಳಿ ಸ್ಥಾಪಿಸುವ ಸಮಯ ಬಂದಿದೆ. ಈ ಬಗ್ಗೆ ಧಾರ್ಮಿಕ ಮುಖಂಡರು, ನ್ಯಾಯಾಂಗ ವ್ಯವಸ್ಥೆ, ನಾಗರಿಕರು, ಮಾಧ್ಯಮಗಳು ಅವರವರ ಕ್ಷೇತ್ರದಲ್ಲಿ ಚರ್ಚೆ ನಡೆಸಬೇಕು. ಸನಾತನ ಧರ್ಮವನ್ನ ಅಪವಿತ್ರಗೊಳಿಸುತ್ತಿರೋದನ್ನ ಕೊನೆಗೊಳಿಸಲು ನಾವೆಲ್ಲರೂ ಒಗ್ಗೂಡಬೇಕು.
ತಿಮ್ಮಪ್ಪನ ತುಪ್ಪಕ್ಕೆ ದನದ ಕೊಬ್ಬು, ರೊಚ್ಚಿಗೆದ್ದ ಸಾಧು ಸಂತರು. ಇನ್ನು Tirupati ಪ್ರಸಾದ ಲಡ್ಡು ತಯಾರಿಕೆಯಲ್ಲಿ ಪ್ರಾಣಿಗಳ ಕೊಬ್ಬು ಬಳಸಿರೋದಕ್ಕೆ ಸಾಧು ಸಂತರು ರೊಚ್ಚಿಗೆದ್ದಿದ್ದಾರೆ. ಈ ಬಗ್ಗೆ ಮಾತನಾಡಿದ ಅಯೋಧ್ಯೆ ಅರ್ಚಕರು, ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಗೂ ಲಡ್ಡು ತರಿಸಿದ್ವು, ಈರುಳ್ಳಿ ಬೆಳ್ಳುಳ್ಳಿ ಕೂಡ ತಿನ್ನದ ನಮಗೆ ಗೋಮಾಂಸ ತಿನ್ಸಿದ್ದಾರೆ ಅಂತ ಕೆಂಡಾಮಂಡಲರಾಗಿದ್ದಾರೆ.
तो ऐसी स्थिति में ये हमारे अंतर, मैं समझता हूँ अंतर्राष्ट्रीय षड्यंत्र है। हमारे जो सनातन धर्म है इस पर कुठाराघात है और इसकी बड़ी गंभीरता से सरकार को लेना चाहिए और उसके बाद इसको जांच करावें। जांच कराने के लिए जो दोषी जो है उसको दंड दिया जाए और साथ ही साथ ऐसी घटना अब न हो, क्योंकि बाला Tirupati जी के मंदिर का जो आस्था है लोगों में बहुत अधिक है।
मर्यादा पुरुषोत्तम भगवान श्री रामलला का जब प्राण प्रतिष्ठा हुआ था तो वहां से लड्डू आया था, जो तमाम ऋषि मुनियों को, साधु संतों को, धर्माचार्यों को प्रसाद के रूप में वितरण किया गया। यह प्रसाद के नाम पर गोमांस खिलाया जा रहा है। वो कौन लोग हैं? घटना ने झकझोर दिया है और अगर इस पर सख्त एक्शन नहीं हुआ तो फिर देश का सौ करोड़ हिंदू कानून को हाथ मिलेगा और इस तरह की घटना करने वालों को मौत के घाट उतारेंगे।
ಇನ್ನು ಈ ಬಗ್ಗೆ ಮಾತನಾಡಿದ Andhra Pradesh ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷೆ ಶರ್ಮಿಳಾ, ಪ್ರಸಾದದಲ್ಲಿ ಕೊಬ್ಬು ಬಳಕೆ ಸಾಮಾನ್ಯ ವಿಚಾರ ಅಲ್ಲ, Tirupati Laddu ಭಕ್ತರ ಭಾವನೆಗಳಿಗೆ ಸಂಬಂಧಪಟ್ಟಿದ್ದು, ಇಷ್ಟು ದೊಡ್ಡ ವಿಷಯವನ್ನ ಸಿಂಪಲ್ ಆಗಿ ಹೇಗ್ ತೆಗೆದುಕೊಂಡ್ರು ಅಂತ ಪ್ರಶ್ನಿಸಿದ್ರು. Tirupati ತಿಮ್ಮಪ್ಪನ ಸನ್ನಿಧಿಯಲ್ಲಿ ಸಿಗುವಂತ ಲಡ್ಡು ರಾಜಕೀಯ ಪಡಸಾಲೆಯ ಆಹಾರ ಆಗಿದೆ. ಮತ್ತೊಂದ್ ಕಡೆ ಭಕ್ತರು ತಮ್ಮ ಭಾವನೆಗಳಿಗೆ ಧಕ್ಕೆ ಬಂದ್ಬಿಡ್ತಾ ಅನ್ನೋ ಗೊಂದಲದಲ್ಲೇ ಕಾಲ ದೂಡ್ತಿದ್ದಾರೆ. Bureau report, T V nine.